ಕಪಟಿಗೆ ಬನ್ನಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಇಂಡಸ್ಟ್ರಿನ ಉಳಿಸಿ ಬೆಳೆಸಿ ಅಂತ ನಿಮ್ಮ ಕಡೆಯಿಂದ ಹೇಳೋದಾದರೆ?
ಎಲ್ಲ ಸಿನಿಮಾ ಇಂಡಸ್ಟ್ರಿ, ಸಿ, ಜನರು ಹೇಳ್ತಾರೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಚಿಕ್ಕದು ಅಂತ. ಇಲ್ಲ, ಈಗ have Malayalam industry ನೋಡ್ತಿದ್ರಲ್ಲ, ಎಷ್ಟು ಚಿಕ್ಕದಿದೆ. ಬಟ್ ಆ ಮಲಯಾಳಂ ಇಂಡಸ್ಟ್ರೀಲಿ ಫಸ್ಟ್ ಜಾನ್ವರಿ 2, ಜಾನ್ವರಿ ಫೆಬ್ರವರಿಯಲ್ಲಿ ಕರ್ನಾಟಕದಿಂದನೇ ಅವ್ರ ಸಿನಿಮಾಗಳು 10 ಕ್ರೋರ್ಸ್ ರೆವೆನ್ಯೂ ಜನ್ರೇಟ್ ಮಾಡಿದೆ ಅಂತ. ಸೊ why not? Kannada ಸಿನಿಮಾನೂ ಮಾಡೋಕ್ಕಾಗುತ್ತೆ, ಡೆಫಿನೆಟ್ಲಿ ಆಗುತ್ತೆ. ಬಟ್ ಏನಂದರೆ ಕಂಟೆಂಟ್ ಬೇಕು, ಪ್ರಾಪರ್ ಮಾರ್ಕೆಟಿಂಗ್ ಬೇಕು. ನೀವು ಮಲಯಾಳಂ ಸಿನಿಮಾ ನೋಡಿ, ಕಂಟೆಂಟ್ ಇರುತ್ತೆ ಒಬ್ವಿಯಸ್ಲಿ, ಬಟ್ ಅವ್ರ ಮಾರ್ಕೆಟಿಂಗ್ ಸ್ಟ್ರಾಟಜೀಸ್ ತುಂಬ ಚೆನ್ನಾಗಿರುತ್ತೆ, ಅವ್ರು ರೀಚ್ ಆಗ್ತಾರೆ ಆಡಿಯನ್ಸ್ನ, ಅದು ವರ್ಡ್ ಆಫ್ ಮೌತು ಸ್ಪ್ರೆಡ್ ಆಗುತ್ತೆ. ಆ್ಯಂಡ್ then ಒಂದು ಸೈಕಲಾಜಿಕಲಿ ನಮಗೇನು ಫಿಟ್ ಆಗೋಗ್ಬಿಟ್ಟಿದೆ that Malayalam cinema ಅಂದರೆ ಕಂಟೆಂಟ್ ಚೆನ್ನಾಗಿರುತ್ತೆ ನೋಡೋಕ್ಕೆ ಅಂತ, ಅದು ಇಲ್ಲಿ ಫಿಕ್ಸ್ ಆಗೋಗ್ಬಿಟ್ಟಿದೆ. ತೆಲುಗು ಸಿನಿಮಾ ಅಂದರೆ ಲ್ಯಾವಿಶ್ ಆಗಿರುತ್ತೆ, ವಿಜುವಲಿ ಅಪೀಲಿಂಗ್ ಇರುತ್ತೆ ಅಂತ. ಸೊ ಕನ್ನಡ ಸಿನಿಮಾನೂ ಹಾಗೇ ಇದೆ. Don't fix, ಒಂದು ನೋಷನ್ನ ಫಿಕ್ಸ್ ಮಾಡ್ಕೋಬೇಡಿ. ಹೊಸ ಹೊಸ ಪ್ರಯತ್ನ ಬರ್ತಿದೆ. ರೀಸೆಂಟ್ಲಿ ಬಂದಿರೋ ಬ್ಲಿಂಕ್ ಇರಲಿ, ಸಪ್ತಸಾಗರ ಆಚೆ ಇರಲಿ, ಸೇಮ್ ವೇ ನಮ್ಮಲ್ಲೂ ಒಳ್ಳೆ ಸಿನಿಮಾಗಳಿದೆ. ಬಟ್ ಸಮ್ how ಅದೆಲ್ಲೆಲ್ಲೋ ಕಿಲ್ ಆಗ್ತಿದೆ. ಎಷ್ಟೋ ಸಿನಿಮಾಗಳು ಆಡಿಯನ್ಸ್ಗೆ ರೀಚ್ ಆಗದೆ ಕಿಲ್ ಆಗ್ತಿದೆ, ಎಷ್ಟೋ ಸಿನಿಮಾಗಳಿಗೆ ಮಾರ್ಕೆಟಿಂಗ್ ಮಾಡೋಕ್ಕೆ ದುಡ್ಡಿಲ್ಲದೆ ಕಿಲ್ ಆಗ್ತಿದೆ. ಸೊ ದಯವಿಟ್ಟು ಆಡಿಯನ್ಸಲ್ಲಿ ಒಂದೇ ರಿಕ್ವೆಸ್ಟ್, ಈ ಥರ ಏನಾದರೂ ಒಂದು ಒಳ್ಳೆ ಪ್ರಯತ್ನ ಇರುವ ಸಿನಿಮಾ ಬರ್ತಿರುವಾಗ ಆದಷ್ಟು ನಮ್ಮ ಕನ್ನಡ ಇಂಡಸ್ಟ್ರಿನ ಸಪೋರ್ಟ್ ಮಾಡೋಕ್ಕೆ ನಮ್ಮ ಕರ್ನಾಟಕದ ಆಡಿಯನ್ಸೇ ವೆರಿ ಇಂಪಾರ್ಟೆಂಟ್ ರೋಲ್ ಈಗ ಸದ್ಯದಲ್ಲಿರೋದು ಅವ್ರ ಕೈಯಲ್ಲಿ. ಸೊ ನೀವು ಸಪೋರ್ಟ್ ಮಾಡಿ, ಪ್ರಮೋಟ್ ಮಾಡಿ. ಈ ವರ್ಡ್ ಆಫ್ ಮೌತ್ ಸ್ಪ್ರೆಡ್ ಆಗ್ತಿದ್ದ ಹಾಗೆ ಎಲ್ಲ ಇಂಡಸ್ಟ್ರಿಗೂ ಹೋಗುತ್ತೆ ಈ ನ್ಯೂಸ್. ಹೇಗೆ ಮಲಯಾಳಂ ಸಿನಿಮಾ ಬಗ್ಗೆ ನಮ್ಗೆ ಇಲ್ಲಿ ನ್ಯೂಸ್ ಗೊತ್ತಾಗುತ್ತೋ ಹಾಗೆ ಬೇರೆ ಇಂಡಸ್ಟ್ರಿಗೂ ಗೊತ್ತಾಗುತ್ತೆ. ಸೊ ಪ್ಲೀಸ್ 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 ನೀವೆಲ್ಲರೂ ಸಪೋರ್ಟ್ ಮಾಡಿ. ಕನ್ನಡ ಇಂಡಸ್ಟ್ರಿಗೆ ಬೇಕಾಗಿರೋದು ಮೇಜರ್ ಸಪೋರ್ಟ್ ಕನ್ನಡ ಆಡಿಯನ್ಸ್ ಕಡೆಯಿಂದ. ಪ್ಲೀಸ್ ಸಪೋರ್ಟ್ ಮಾಡಿ. ಆ್ಯಂಡ್ ಪ್ಲೀಸ್, ಇಂಡಸ್ಟ್ರಿಗೆ ಇಂಡಸ್ಟ್ರಿನೇ ಒಂದಾಗಿದೆ. ಎವ್ರಿಬಡಿ is supporting, ಅಂದರೆ ಪ್ರೊಡ್ಯೂಸರ್ಸ್ ಇಲ್ಲಿ, ಡಿಸ್ಟ್ರಿಬ್ಯೂಟರ್ಸಲ್ಲಿ, everybody is supporting every cinema. ಈಗೇನಿದ್ರು audience ಕೈಯಲ್ಲಿದೆ. ಸೊ ಪ್ಲೀಸ್ ದಯವಿಟ್ಟು ಕಪಟಿ ಆಗಸ್ಟ್ 23 ರಿಲೀಸ್ ಅಂತ ಒಂದು 90% ಫಿಕ್ಸ್ ಆಗಿದೆ, ದಯವಿಟ್ಟು ಸಪೋರ್ಟ್ ಮಾಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.